ಹಾಸನ ಜಿಲ್ಲೆಯ ಹೊಳೆನರಸೀಪುರ ಪಟ್ಟಣದ ಕೋಟೆ ಬೀದಿಯಲ್ಲಿ ತಡರಾತ್ರಿ ದುಷ್ಕರ್ಮಿಗಳು ಪೆಟ್ರೋಲ್ ಸುರಿದು ಬೈಕ್ಗೆ ಹಾಗೂ ವಾಸದ ಮನೆಯ ಬಾಗಿಲಿಗೆ ಬೆಂಕಿ ಹಾಕಿರುವ ಘಟನೆ ನಡೆದಿದೆ. ಪುಟ್ಟರಾಜು ಎಂಬುವರಿಗೆ ಸೇರಿದ ಮನೆಯ ಮುಂಭಾಗದಲ್ಲಿ ನಿಲ್ಲಿಸಿದ್ದ ಎಕ್ಸಿಸ್ ನೂರ ಇಪ್ಪತ್ತು ಬೈಕ್ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಮನೆಯ ಬಾಗಿಲಿಗೂ ಬೆಂಕಿಯಿಂದ ಹಾನಿಯಾಗಿದೆ. ಬೈಕ್ ಹೊತ್ತಿ ಉರಿಯುತ್ತಿರುವುದನ್ನು ಗಮನಿಸಿದ ಮನೆಯವರು ಹೊರಗೆ ಬರಲು ಯತ್ನಿಸಿದಾಗ ಬಾಗಿಲು ಉರಿಯುತ್ತಿರುವುದು ಕಂಡುಬಂದಿದೆ. ಪುಟ್ಟರಾಜು ಅವರು ಬಾಗಿಲಿಗೆ ನೀರು ಸುರಿದು ಬೆಂಕಿಯನ್ನು ನಂದಿಸಿದರಾದರೂ ಅಷ್ಟರಲ್ಲಿ ಬೈಕ್ ಸಂಪೂರ್ಣ ಸುಟ್ಟುಹೋಗಿತ್ತು. ಬೈಕ್ನ ಪಕ್ಕದಲ್ಲೇ ನಿಂತಿದ್ದ ಕಾರುಗಳು ಹಾನಿಯಿಂದ ಪಾರಾಗಿವೆ. ಘಟನಾ ಸ್ಥಳಕ್ಕೆ ಹೊಳೆನರಸೀಪುರ ನಗರ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ದುಷ್ಕರ್ಮಿಗಳ ಪತ್ತೆಗೆ ತನಿಖೆ ಆರಂಭವಾಗಿದೆ.
ಧರ್ಮ ಆ ಕಡೆ ಮನೆ ಅಲ್ಲ, ಹೌದಾ? ಇವರೆಲ್ಲ ಅವರೆಲ್ಲ ರಿಲೇಷನ್, ಅವರವರೆಲ್ಲ ಅವ್ರ ಮಗಳು ಅವ್ರು ನಿಂತವ್ರಲ್ಲ. ನಮ್ಮ ಇವನಿಲ್ವನಪ್ಪ ರಾಜು ಮೇಷ್ಟ್ರು, ಅವರು ಮಾಲೀಕರು.
ಪೆಟ್ರೋಲ್ ಹಾಕಿರೋದು.
ಹಾಂ, ಆಯ್ತು ಆಯ್ತು.
ನಾನು ಎದ್ದು ಓಡ್ ಬಂದೆ, ಹಂಗೆ ಬಗ್ ಪಟ್ಟು ನೋಡಿ ಬಂದೆ, ಬಗ್ಗಂತೂ.
ಗಾಡಿ ಫುಲ್ ಉರ್ದೆ ಹೋಗೈತೆ. ಅಲ್ಲಿಗೆ ಹೋಗಿ ಬೆಂಕಿ ಹಾಕಿ ಇಲ್ಲಿಗೆ ಹಾಕವ್ರೆ ಅಂದ್ರೆ ಅವ್ರು ಆಗ
ಮಳೆ ಬೇರೆ ಹನಿತಾ ಇತ್ತು.
ಯಾರ ನಿಮ್ಗೆ ಆಗ್ದಾರ ಅವರು ನಮ್ಮ ಊರಲ್ಲಿ ಎಲ್ಲಾರ ನಿಮ್ಗೆ ಜಗಳ ಗಿಗಳ ಮಾಡಿರೋರು ಆಗ್ದಾರ.
ಹಾಂ, ಹೇಳಿ ಸರ್.
ಸರ್, ನಾವು ಹೊಳೆನರಸೀಪುರ ಕೋಟೆ ಒಕ್ಕರಣೆ ಬೀದಿ ಪುಟ್ಟರಾಜು ಅಂತ. ನಮ್ಮ ರಾತ್ರಿ ಮೋಸ್ಟ್ಲಿ ಎರಡು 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 ಗಂಟೆಯಿಂದ ಎರಡೂವರೆ ಟೈಮು ತಪ್ಪರೆ ಮೂರು ಗಂಟೆ ಒಳಗಡೆ ಇದು ಇನ್ಸಿಡೆಂಟ್ ಆಗಿದೆ. ಒಂದು ಮನೆಗೆ ಬಾಗಿಲು ಮನೆ ಬಾಗಿಲಿಗೆ ಬೆಂಕಿ ಮನೆ ಬಾಗಿಲಿಗೆ ಬೆಂಕಿ ಹಾಕಿ ಪೂರ್ತಿ ಬಾಗಿಲೆಲ್ಲ ಸುಟ್ಟು ಎಲ್ಲ ಇದಾಗಿದೆ, ಕರ್ಕಲಾಗಿದೆ.
ಯಾರ ಕಿಡಿಗೆ ಕಿಡಿಗೇಡಿಗಳು
ಮತ್ತು ಇಲ್ಲಿ ಒಂದು ಹೋಂಡಾ ಆಕ್ಟ್ ಇದು ಟಿ ವಿ ಎಸ್ ಸುಜುಕಿ ಕಂಪ್ನಿದು ಆಕ್ಸಿಸ್ ಒನ್ ಟ್ವೆಂಟಿ ಫೈವ್ ಗಾಡಿ, ಅದಕ್ಕೂ ಹಾಕಿ ಅದೂ ಮುಂದ್ಗಡೆ ಸುಟ್ಟೋಗಿದೆ. ಅದ್ರ ಮುಂದೆ ಕಾರು ಮತ್ತು ಇತರೆ ವೆಹಿಕಲ್ ಎಲ್ಲ ನಿಂತಿದ್ವು, ಅವಕ್ಕೆ ಯಾವಕ್ಕೂ ಹಾನಿಯಾಗಿಲ್ಲ. ಈ ಮೇಲ್ಗಡೆ ನಮ್ಮ ನಾವು ಬಾಡಿಗೆ ಕೊಟ್ಟಿದ್ವಿ, ಅವರು ರಮೇಶ್ ಅಂತ, ಅವರು ಸಮಾಜ ಕ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇದ್ದು ನಿವೃತ್ತರಾಗಿರ್ತಾರೆ. ಅವರು ಈಗ ಹೆಚ್ಚು ಕಡಿಮೆ ಒಂದು ಮೂರು ವರ್ಷದಿಂದ ಇದ್ದರು. ಇಲ್ಲಿ ತನಕ ಯಾವುದೇ ಈ ಥರ ಇನ್ಸಿಡೆಂಟ್ ಯಾವುದೂ ಆಗಿರಲಿಲ್ಲ. ರಾತ್ರಿ ಏಕಾಏಕಿ ಈ ಥರ ಆಗಿದೆ.
ಆ ಬಾಗ್ಲಿಗೂ
ಹೇಳಿ.
ಪೆ ಮೋಸ್ಟ್ಲಿ ಪೆಟ್ರೋಲ್ ಹಾಕಿರ್ಬೋದು ಅಂತ ಅಂತ ಹೇಳ್ಬಿಟ್ಟು ನಮಗೆ ಸಂಶಯ ಇದೆ ಸರ್. ಪೆಟ್ರೋಲ್ ವಾಸನೆಯೂ ಬರ್ತಾ ಇದೆ. ಮೋಸ್ಟ್ಲಿ ಹಂಡ್ರೆಡ್ ಪರ್ಸೆಂಟು ಪೆಟ್ರೋಲೇ ಹಾಕಿದ್ದಾರೆ. ಗಾಡಿಗೆ ಮತ್ತು ಬಾಗಿಲಿಗೆ ಎರಡಕ್ಕೂ ಪೆಟ್ರೋಲ್ ಹಾಕಿ ಹಚ್ಚಿ ಬೆಂಕಿ ಹಾಕಿ ಹೋಗಿದ್ದಾರೆ. ಯಾರೋ ಕಿಡಿಗಳು ಕಿಡಿಗೇಡಿಗಳು ಮಾಡಿರೋಂಥ ಕೆಲಸ. ಬಟ್ ಏನು ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗಬೇಕು ಸರ್,
ಕಾನೂನು ರೀತಿ
ಕಂಪ್ಲೇಂಟ್ ಮಾಡಿದ್ದೀರಾ?
ಇನ್ನೂ ಗೊತ್ತಾಗಿಲ್ಲ.
ಕ್ರಮ ತಗೋಬೇಕು.
ಹಾಂ, ಕಂಪ್ಲೇಂಟ್ ಮಾಡಿದ್ವಿ, ರಾತ್ರಲ್ಲೇ ಮಾಡಿದ್ವಿ ಕಂಪ್ಲೇಂಟ.
ಕಂಪ್ಲೇಂಟ್ ಮಾಡಿದ್ದೀರಾ? ಹಾಂ.
ಈ ಮನೆ ಮೇಲೆ ಇಲ್ಲಿ ಇಲ್ಲಿ
ಪೊಲೀಸ್ನವರೆಲ್ಲ ಬಂದು ಇದು ಮಾಡಿಬಿಟ್ಟು ಹೋದರು. ಮತ್ತು ತಿರ್ಗಾ ಆಮೇಲೆ ಕೊನೆಗೆ ಕೊನೆಗೆ ಬೆಳಗ್ಗೆ ಸಬ್
ಹ್ಞೂ.
ಸುಟ್ಟೋಗೈತೆ ಬಾಗ್ಲಲ್ಲವ.
ಇನ್ಸ್ಪೆಕ್ಟ್ರು ಬಂದು ಎಲ್ಲ ಬಂದು ವಿಚಾರಣೆ ಮಾಡ್ಕೊಂಡು ಹೋದರು.
ಹಾ, ಗ್ಯಾಸ್ ಎಲ್ಲ ಐತೆ ಇಲ್ಲ, ಒಂಚೂರು ತಗ್ಲ್ಕೊಂಡಿದ್ರೆ ಮನೆ ಮನೆನ ಬಗ್ಗಂದು
ಈಗ ಇನ್ನು ಮುಂದಿಂದು ಇದು ಮಾಡಬೇಕು ಸರ್, ಅದ್ರ ಬಗ್ಗೆ ಇನ್ನು ವೆಯ್ಟ್ ಮಾಡ್ತಾಯಿದ್ವಿ ಅಂತ.
ಕಾರು ಎಲ್ಲ ಹತ್ಕೊಂಡ್ಬಿಟ್ರೆ, ಸ್ಕೂಟ್ರು ಕಂಪ್ಲೀಟ್ ಬರ್ನ್.
ಅದೆಲ್ಲ ಇರಲಿ, ನಿಮ್ಮ ಸಿಲಿಂಡರ್ ಎತ್ಕೊಂಡ್ಬಿಟ್ಟಿರೋದು ಮನೆದು.
ಗ್ಯಾಸ್ ಅದು ಕಾವಿಗೆ ಹೀಟ್ಗೆ ಇದಾಗ್ಬಿಡೋದು.
ಸಿಲಿಂಡರ್ ಪಕ್ಕದಲ್ಲಿ ಬೇರೆ ವೇಸ್ಟ್ ಬುಕ್ ಇಟ್ಕೊಂಡವ್ರೆ ಇಲ್ಲೇ.
ಹ್ಮ್.
ಕಿಟಕಿ ತವ.
ಏನ್ ಗ್ರಾಚಾರ ನೋಡಿ ಅಂಕಲ್, ಸದ್ಯ ಏನು.
ಹೊರಗಡೆ.
ನಮ್ಮ
ಏನಿಲ್ಲ ಇದು.
ನಮ್ಮ
ಏನಿಲ್ಲ ಇದು.
Audio Jungle.